Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್_ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮನೆ ಬಾಡಿಗೆ ಕೇಳುವ ಸೋಗಿನಲ್ಲಿ ಬಂದ ದುಷ್ಕರ್ಮಿ ಮನೆ ಒಡತಿಯ ಮೇಲೆ ಹಲ್ಲೆ ನಡೆಸಿದ ಘಟನೆ ಮುದ್ದೇಬಿಹಾಳ ಪಟ್ಟಣದ ಸಾಯಿ ನಗರದಲ್ಲಿ ನಡೆದಿದೆ. ಶುಕ್ರವಾರ ಮನೆ ಬಾಡಿಗೆ ಪಡೆಯುವುದಾಗಿ ಕೇಳಿಕೊಂಡು ಬಂದ ಇಬ್ಬರು ಮನೆಯಲ್ಲಿ ಕೇವಲ ಮಹಿಳೆಯರು ಇರುವುದನ್ನ ಖಚಿತಪಡಿಸಿಕೊಂಡು ಹೋಗಿ ಶನಿವಾರ ಮನೆ ತೋರಿಸಿ ಎಂದು ಕೇಳಿದರು. ಮೂರನೇ ಮಹಡಿಯಲ್ಲಿರುವ ಮನೆ ತೋರಿಸಲು ಮನೆಯ ಒಡತಿ ಮುಂದಾಗಿದ್ದು, ಆರೋಪಿತರಲ್ಲೊಬ್ಬ ಮನೆ ನೋಡುವ ನೆಪದಲ್ಲಿ ತೆರಳಿದರೆ ಮತ್ತೊಬ್ಬ ಕೆಳಗೆ ನಿಂತಿದ್ದಾನೆ. ಮನೆಯ ಬೀಗ ತೆರೆದು ಮನೆಯೊಳಗೆ ಕಾಲಿಡುತ್ತಿದ್ದಂತೆಯೇ ಮನೆ ಒಡತಿಯ ಮೇಲೆ ಏಕಾಏಕಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಮೊದಲನೆಯ ಏಟು ಬೀಳುತ್ತಿದ್ದಂತೆಯೇ ಚೀರಾಡಿದ ಮನೆಯ ಒಡತಿಯ ಧ್ವನಿಗೆ ಆಕೆಯ ತಾಯಿ ಗಾಬರಿಗೊಂಡು ಬಂದು ರಕ್ಷಿಸಲು ಮುಂದಾದಾಗ ಆಕೆಗೂ ಎಳೆದಾಡಿ ಹೊಡೆಯಲು ಮುಂದಾಗಿದ್ದಾನೆ. ಇವರ ಚೀರಾಟ ಪಕ್ಕದ ಮನೆಯವರಿಗೆ ಕೇಳಿಸಿ ಧಾವಿಸುತ್ತಿದ್ದಂತೆಯೇ ಕೆಳಗೆ ನಿಂತಿರುವ ಆರೋಪಿ ಪರಾರಿಯಾಗಿದ್ದಾನೆ. ಮೇಲೆ ಹೋಗಿ ನೋಡಿದರೆ ಮೇಲಿರುವ ಆರೋಪಿ ಚಾಕು ತೋರಿಸಿ ತನ್ನ ಹತ್ತಿರ ಬರದಂತೆ, ಬಂದರೆ ಚುಚ್ಚುವುದಾಗಿ ಹೆದರಿಸಿದ್ದಾನೆ. ಹೇಗಾದರೂ ಮಾಡಿ ಮಹಿಳೆಯರನ್ನ ರಕ್ಷಿಸಬೇಕು ಎಂದು ಧೈರ್ಯ ಮಾಡಿದ ಯುವಕರು ಆರೋಪಿಯನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಪಿಎಸ್ಐ ಸಂಜಯ್ ತಿಪರೆಡ್ಡಿ, ಪೇದೆಗಳಾದ ರಮೇಶ್ ಮದರಿ, ಪ್ರಕಾಶ್ ಪೂಜಾರಿ ಮತ್ತು ಸಂಗಯ್ಯ ಭೇಟಿ ನೀಡಿ ಪರಿಶೀಲಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಹಲ್ಲೆಗೊಳಗಾದ ಮನೆಯೊಡತಿ ಎಂಜಿವಿಸಿ ಕಾಲೇಜಿನ ಹಿಂದಿ ಉಪನ್ಯಾಸಕಿ ಸುಮಂಗಲ ಅಂಗಡಿ ಎಂದು ಸ್ಪಷ್ಟವಾಗಿದ್ದು, ಕಣ್ಣು ಮತ್ತು ಬಾಯಿ ಸೇರಿದಂತೆ ಹಲವೆಡೆ ಗಂಭೀರ ಗಾಯಗಳಾಗಿವೆ ಎನ್ನಲಾಗಿದೆ. ತಾಲೂಕು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ಬಾಗಲಕೋಟೆಯ ಆಸ್ಪತ್ರೆ ತೆರಳಿದ್ದಾರೆ. ಇನ್ನು ಆರೋಪಿಯನ್ನು ಆಂಧ್ರ ಮೂಲದವ ಮತ್ತು ದರೋಡೆ ಯೋಜನೆ ಹಿನ್ನೆಲೆ ಈ ಕೃತ್ಯ ಎಸಗಿರಬಹುದು ಎಂದು ಅಂದಾಜಿಸಲಾಗಿದೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇದು ಏನು ಘಟನೆ ಆಯ್ತು ರೀ ಇದು?
ಮನೆ ಬಾಡಿಗೆ ಕೇಳಕ್ ಬಂದನ್ರಿ.
ಮನಿ ಬಾಡಿಗೆ ಕೇಳಕ್ ಬಂದಿದ್ರಿ?
ಮನೆ ಬಾಡಿಗೆ ಕೇಳಕ್ ಬಂದಾಗ ಅವ್ರ ಮ್ಯಾಗಡೆ ತೋರ್ಸಕ್ ಹೋದಾಗ.
ಯಾವ ಏರಿಯಾ ರೀ?
ಇದು ಸಾಯಿನಗರ.
ಸಾಯಿನಗರ್, ಹಾಂ ಹಾಂ.
ಸಾಯಿನಗರ. ಅವ್ರ ಮನೆ ಮ್ಯಾಗಡೆ ಬಾಡಿಗೆ ತೋರ್ಸಕ್ ಬಂದಾಗ ಟೂಲ್ಸ್ಗಳು ಅವೆಲ್ಲ, ಕಟಿಂಗ್ ಪ್ಲೇಯರು, ಮತ್ತೊಂದು ಟ್ಯಾವೆಲ್ ಹಾಕಿ ಅವ್ರನ್ನ ತಳಕ್ ಕೇಳಿದ್ವಿ. ಅವ್ರ ಮಾರಿ ಮ್ಯಾಗೆಲ್ಲ ಇಲ್ಲೆಲ್ಲ ಟೂಲ್ಸ್ ಹೊಡೆದಿದ್ದಾನೆ.
ಕೈಯಾಗ ಏನೇನಿದ್ದು ರೀ ಅವ್ರ ಕಡೆ?
ಕಟಿಂಗ್ ಪ್ಲೇಯರು, ಆಮೇಲೆ ಪೈಪು, ರಾಡು, ಆಮೇಲೆ ಚಾಕು.
ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ ಅದು?
ಇಲ್ಲಿ ಅವರು ಚಿರಾಡ್ ಕತ್ತಿನ ನಮ್ಮ ಬ್ರದರ್ ನೋಡಿದಾರೆ.
ಹಾಂ ರೀ.
ನಮ್ಮ ಬ್ರದರ್ ನಮಗೆ ಹೇಳಿದ್ರು. ನಾವು ಹಂಗೆ ಮೇಲ್ಗಡೆ ಪೊಲೀಸರು ನಾವು ಮೇಲೆ ಹೋದೇವಿ.
ಹಾಂ ರೀ.
ಮೇಲೆ ಹೋಗಿ ಅವ್ರು ಹಿಡಿದಾಗ ಎಲ್ಲ ಬ್ಲಡ್ ಎಲ್ಲ ಬಿದ್ದಿತ್ತು.
ಹಾಂ.
ಅವ್ನ ಕೈಯಾಗ ಟೂಲ್ಸ್ಗಳೆಲ್ಲ ಐಟಮ್.
ನೀವೊಮ್ಮೆ ಏನು ಹೋಗಿದ್ದು ಹಿಡಿದ್ರ ಅಂದಂಗೆ, ಇಲ್ಲ ಅಂದ್ರೆ ಮತ್ತೆ ತಪ್ಪಿಸ್ಕೊಂಡು ಹೋಗೋರಿ ಅವ್ರು.
ತಪ್ಪಸ್ಕೊಂಡು ಅವ ನಮಗೂ ಮೇಲೆ ಹೋದ್ರು, ನಮಗೂ ಚಾಕು ತಂದು.
ಚಾಕು ತೊಗೊಂಡು ಇದು ಮಾಡಾಕತ್ತಿದ್ರು, ನಿಮ್ಗೂ ಅಟ್ಯಾಕ್ ಮಾಡಕ್ಕೆ ಟ್ರೈ ಮಾಡ್ಯಾರ ಅವ್ರು.
ನಮಗೆ ನೋಡಿದಾಗ ನಾವು ಸೈಡಿಗೆ ಸರಿದು ಅವ್ನು ಹಿಡಿದಿದ್ದು.
ಹಾಂ ಹಾಂ ರೀ. ಇದು ಆಗಿದ್ದಲ್ರಿ, ಇದು ಸಾಯಿನಗರ ಅಂದ್ರಲ್ಲ, ಅವ್ರು ಯಾವ ಊರವ್ರು ಏನಂತ ಗೊತ್ತನ್ರಿ ಅವ್ರು?
ಅವ್ರು ನಮ್ಮ ಮನೆ ಬಾಜು ಇದ್ದವ್ರು.
ಹಾಂ ರೀ.
ಅವ್ರು ಹೊಸ್ದಾಗಿ ಕಟ್ಟಿಸಿದ್ದಾರೆ ಮನೆ.
ಹಲ್ಲೆ ಮಾಡಿದವ್ರಿ?
ಅವ್ರು
ಹಲ್ಲೆ ಮಾಡಿದವ್ರು ಅಂದ್ರೆ ಅವ್ರಿಗೆ ಅಟ್ಯಾಕ್ ಮಾಡಿದವ್ರು.
ತಮಿಳ್ನಾಡು ಅಂತ ಹೇಳ್ತಾ ಇದ್ದಾರೆ.
ತಮಿಳ್ನಾಡು ಅಂತ ಹೇಳಾಕತ್ತಾರ. ನಿಮ್ಮ ಹೆಸ್ರು?
ಒಪ್ಕೊಂಡಿದ್ದಾನೆ, ನಾನು ತುಡು ಮಾಡಕ್ ಬಂದಿದ್ದು ಹಿಂಗೆ ಹಿಂಗೆ ಅಂತ.
ಹಾಂ ರೀ.
ಆ ಪೊಲೀಸರೆಲ್ಲ ಎನ್ಕ್ವೈರಿ ಮಾಡಿಸಿದ್ದಾರೆ.
ಅವ್ರು ಒಬ್ಬರೇ ಇದ್ರೇನು ಭಾಳ ಭಾಳ ಜನ ಇದ್ರಿ?
ಅವನು ಅಲ್ಲಿ ಬಂದವ್ರು ಇಬ್ರು, ಒಬ್ರು ತಪ್ಪಿಸ್ಕೊಂಡು ಹೋಗಿದ್ದಾರೆ, ಒಬ್ರು
ನಿಮ್ಮ ಹೆಸರು ರೀ?
ಹೆಸರು ಪ್ರಕಾಶ್ ಅಂತ.
ಪ್ರಕಾಶ್ ಬಿರಾದರ್.
ಹಾಂ.
ಊರ್ರಿ?
ಇದ್ರ
ಓಕೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.